ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇರೋದು Suddi Circle. Modi ವಿಚಾರವಾಗಿ ಟ್ರಂಪ್ ಎಲ್ಲ ಗಡಿಗಳನ್ನು ಮೀರಿ ಹೋಗ್ತಾ ಇದ್ದಾರೆ. ದಿನ ಬೆಳಗಾದರೆ ಮೋದಿಗೆ ಹಿನ್ನಡೆಯಾಗುವ ಅಥವಾ ಮೋದಿಗೆ ಕಸಿವಿಸಿಯಾಗುವಂತಹ ಹೇಳಿಕೆಗಳನ್ನು, ಅದರಲ್ಲೂ ವಿಶೇಷವಾಗಿ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧ ವಿರಾಮದ ವಿಚಾರವಾಗಿ ದಿನಂಪ್ರತಿ ಕೊಡ್ತಾನೆ ಇದ್ದಾರೆ. ಆದರೂ ಸಹ ಮೋದಿ ಪ್ಲಸ್ BJP ಯಾರೂ ಸಹ ಟ್ರಂಪ್ ವಿರುದ್ಧ ಒಂದು ಮಾತು, ಒಂದು ಶಬ್ದ, ನೋ ವೇ, ಚಾನ್ಸೇ ಇಲ್ಲ ಅನ್ನೋ ರೀತಿಯಲ್ಲಿ ಸೈಲೆಂಟ್ ಆಗಿದ್ದಾರೆ. ಕಂಗನಾ ರನೌತ್ ಅಂತಹ ಮೋದಿ ಭಕ್ತರು ಏನೋ ಒಂದು ಟ್ವೀಟ್ ಮಾಡಿ ಟ್ರಂಪ್ ವಿರುದ್ಧ ನಾಲ್ಕು ಮಾತಾಡಿದ್ದಕ್ಕೆ ಅದನ್ನು ಇಮ್ಮಿಡಿಯೇಟ್ ಆಗಿ BJPಯ ರಾಜ್ಯಾಧ್ಯಕ್ಷ JP Nadda delete ಮಾಡಿಸಿ ಕ್ಷಮೆ ಕೇಳಿಸಿದ್ದಾರೆ ಕಂಗನಾ ರನೌತ್ ಕೈಯಲ್ಲಿ. ಹಾಗಾದರೆ ಇಷ್ಟು ಭಯ ಯಾವ ಕಾರಣಕ್ಕೆ ಮೋದಿಯವರಿಗೆ ಮತ್ತು BJPಗೆ ಟ್ರಂಪ್ ವಿಚಾರವಾಗಿ? 56 ಇಂಚಿನ ಎದೆ, ಶತ್ರುಗಳಿಗೆ ಕೆಂಗಣ್ಣು ತೋರಿಸುವಂತಹ ಪವರು, ಕಣ್ಣಲ್ಲೇ ಕೊಂದು ಬಿಡುವಂತಹ ಪವರು, ಏನೇನೋ ಇದಾವಲ್ಲ, ಅಷ್ಟೆಲ್ಲ ವಿಶೇಷಣಗಳಿರುವಂತಹ ವಿಶ್ವಗುರು ಅಂತ ಕರೆಸ್ಕೊಳ್ಳುವಂತಹ ಮೋದಿ ಅಂಡ್ ಟೀಮ್ ಟ್ರಂಪ್ಗೆ ಯಾಕೆ ಇಷ್ಟೊಂದು ಹೆದರ್ತಾ ಇದೆ ಅನ್ನೋದನ್ನು ನಾವು ಒಳ ಹೊಕ್ಕು ನೋಡಿದ್ರೆ ನನಗೆ ಎರಡು ಕಾರಣಗಳು ಕಾಣಿಸ್ತಾ ಇದೆ. ಆ ಎರಡು ಏನು ಅನ್ನೋದನ್ನು ಬಿಡಿಸಿ ಹೇಳ್ತೀನಿ. ಮೊದಲಿಗೆ ಆ ಕಾರಣ ಹೇಳೋದಕ್ಕಿಂತ ಮೊದಲು ಏನೆಲ್ಲ ಇತ್ತೀಚಿನ ದಿನಗಳಲ್ಲಿ ಏನೆಲ್ಲ ರೀತಿಯಲ್ಲಿ ಮೋದಿ ಅವರನ್ನ ಒಂದು ರೀತಿ ಅವಮಾನಿಸಿದ್ದಾರೆ ಅಥವಾ ಕಸಿವಿಸಿಗೆ ಒಳಪಡಿಸಿದ್ದಾರೆ ಟ್ರಂಪ್ ಅಂತ ಹೇಳೋದಾದರೆ, ಮೋದಿ ಅವರು ಕರೀದೇನೆ ಅಮೆರಿಕಕ್ಕೆ ಹೋಗಿದ್ರು. ನಾನು ಟ್ರಂಪು ಬಹಳ ದೋಸ್ತಿಗಳು ಅಂತ ಇಲ್ಲಿನ ಜನರನ್ನ ಮಂಗ ಮಾಡೋಕ್ಕೆ ಕರೀದೆ ಬಂದಿರೋರನ್ನ ಅಲ್ಲಿ ಯಾವ ರೀತಿ ಟ್ರೀಟ್ ಮಾಡಬೇಕು ಹಂಗೆ ಟ್ರಂಪ್ ಟ್ರೀಟ್ ಮಾಡಿದ್ರು. ಅವರು ಖುದ್ದಾಗಿ ಬಂದು ಸ್ವಾಗತಿಸಲಿಲ್ಲ ವೈಟ್ ಹೌಸ್ ಹತ್ರ, ಅವರ ಸ್ಟಾಫನ್ನು ಕಳಿಸಿ ಒಳಗಡೆ ಕರ್ಕೊಂಬಮ್ಮ ಅವ್ರು ಯಾರೋ ಬಂದವ್ರಂತ ಅಂತ. ಆಮೇಲೆ ಕೂರಿಸ್ಕೊಂಡು ಪ್ರಧಾನಿ ಮೋದಿ ಅವರನ್ನೇ ಪಕ್ಕದಲ್ಲಿ ಕೂರಿಸ್ಕೊಂಡು ಭಾರತದ ವಿರುದ್ಧ ಮಾತಾಡೋಕೆ ಶುರು ಮಾಡಿದ್ರು ಟ್ರಂಪ್. India ಟ್ಯಾರಿಫ್ ಕಿಂಗ್, ಸಿಕ್ಕಾಪಟ್ಟೆ ಟ್ಯಾರಿಫ್ ಹಾಕ್ತಾರೆ ಇಂಪೋರ್ಟ್ ಮೇಲೆ ಅಂತೆಲ್ಲ ಭಾರತವನ್ನು ಟೀಕೆ ಮಾಡೋಕ್ಕೆ ಶುರು ಮಾಡಿದ್ರು. ಆದರೆ ಮೋದಿ ಕಡೆಯಿಂದ ಒಂದು ಮಾತು ಬರಲಿಲ್ಲ. ಪಕ್ಕದಲ್ಲೇ ಕೂತಿದ್ರು ಮೋದಿ, ಒಂದು ಮಾತು ಬರಲಿಲ್ಲ. ಆನಂತರ ಬ್ರಿಕ್ಸ್ ದೇಶಗಳ ಕುರಿತಾಗಿ ಮಾತಾಡ್ತಾ ಟ್ರಂಪ್ ಹೇಳಿದ್ರು, ಬ್ರಿಕ್ಸ್ ದೇಶಗಳಿಗೆ ನಾನು ಕೊಟ್ಟ ಎಚ್ಚರಿಕೆ ಏನಿದೆ ಅದರಿಂದ ಮಂಡಿಯೂರಿ ಬೆಗ್ ಮಾಡ್ತಿದ್ದಾರೆ, ಬೇಡ್ಕೊಳ್ತಿದ್ದಾರೆ ನನ್ನ ಹತ್ರ ಅಂತ. ಬ್ರಿಕ್ಸಲ್ಲಿ ಭಾರತನೂ ಇದೆ, ಭಾರತವನ್ನು ಸೇರಿಸಿ ಅಲ್ಲಿ ಬೈತಾ ಇದ್ದಿತ್ತು. ಅದಕ್ಕೂ ಸಹ ಮೋದಿ ಅವರಿಂದ ಪ್ರತಿಕ್ರಿಯೆ ಇಲ್ಲ, ಪಕ್ಕದಲ್ಲೇ ಕೂರಿಸ್ಕೊಂಡು ಹೇಳಿರೋದು ಇದು. ಆ ನಂತರ ಅದಕ್ಕಿಂತ ಮೊದಲು ಅಕ್ರಮ ವಲಸಿಗರು ಅನ್ನುವ ಹೆಸರಿನಲ್ಲಿ ಒಂದಷ್ಟು ಭಾರತೀಯರನ್ನ ಕೈ ಕಾಲು ಕಟ್ಟಿ ಪ್ರಾಣಿಗಳಿಗಿಂತ ಕ್ರೂರವಾಗಿ ನಡೆಸ್ಕೊಂಡು ಅವಮಾನಕರವಾಗಿ ಅವರನ್ನ ಅಲ್ಲಿಂದ ಸೇನಾ ವಿಮಾನದಲ್ಲಿ ತಂದು ಭಾರತದಲ್ಲಿ ಬಿಸಾಕಿದ್ರು ಇಂಡಿಯನ್ಸ್ನ. ಆಗಲೂ ಮೋದಿ ಕಡೆಯಿಂದ ನೋ ವರ್ಡ್, ನೋ ಮೆನ್ಷನ್, ಯಾವ ಪ್ರತಿಕ್ರಿಯೆನೂ ಇಲ್ಲ. ಟೀಕೆ ಬಿಡಿ, ಪ್ರತಿಕ್ರಿಯೆನೇ ಇಲ್ಲ.
ಆಮೇಲೆ ಈಗ ಆಪರೇಷನ್ ಸಿಂಧೂರ ಏನು ನಡೀತು? ಪಹಲ್ಗಾಮ್ನಲ್ಲಿ ಉಗ್ರರು ನಡೆಸಿದ ಹತ್ಯಾಕಾಂಡಕ್ಕೆ ಪ್ರತೀಕಾರವಾಗಿ ಭಾರತ ಆಪರೇಷನ್ ಸಿಂಧೂರ ಮಾಡಿತು. ಆ ನಂತರ ಪಾಕಿಸ್ತಾನದ ಕಡೆಯಿಂದ ಒಂದಷ್ಟು ದುಸ್ಸಾಹಸ ಬಂತು, ಅದಕ್ಕೆ ಪ್ರತ್ಯುತ್ತರವನ್ನು ಭಾರತೀಯ ಸೇನೆ ಕೊಡ್ತು. ಇನ್ನೇನು ಉತ್ತುಂಗಕ್ಕೆ ಹೋಗ್ತಾ ಇದೆ, ಯುದ್ಧದ ದಿಕ್ಕಿನಲ್ಲಿ ಸಾಗ್ತಾ ಇದ್ದಾವೆ ಎರಡು ದೇಶಗಳು. ಪಾಕಿಸ್ತಾನಕ್ಕೆ ಪೆಟ್ಟಿನ ಮೇಲೆ ಪೆಟ್ಟು ಭಾರತೀಯ ಸೇನೆ ಕೊಡ್ತಾ ಇದೆ ಅಂತ ಇರಬೇಕಾದ್ರೆ, ಭಾರತೀಯರು ಅಪ್ಪರ್ ಹ್ಯಾಂಡಲ್ಲಿ ಇರಬೇಕಾದ್ರೆ, ಗೆಲುವಿನ ಸನಿಹದಲ್ಲಿ ಇರಬೇಕಾದ್ರೆ ದಿಢೀರಂತ ಅಮೆರಿಕ ಹೇಳುತ್ತೆ ಯುದ್ಧ ವಿರಾಮ ಆಗಿದೆ ಇಂಡಿಯಾ ಪಾಕಿಸ್ತಾನ ನಡುವೆ, ನಾವೇ ಬ್ರೋಕರ್ ಮಾಡಿರೋದು ಯುದ್ಧ ವಿರಾಮವನ್ನ ಅಂತ ಟ್ರಂಪ್ ಹೇಳ್ಬಿಡ್ತಾರೆ. ಆ ನಂತರವೇ ಭಾರತ ಪಾಕಿಸ್ತಾನ ಅನೌನ್ಸ್ ಮಾಡುತ್ತೆ. ಆಗಲೂ ಮೋದಿ ಗಪ್ಚುಪ್. ಆ ನಂತರ ಒಂದು ದಿನ ಬಿಟ್ಟು ಟ್ರಂಪ್ ಹೇಳ್ತಾರೆ, ಅವರಿಬ್ಬರು ಯುದ್ಧ ವಿರಾಮಕ್ಕೆ ಒಪ್ತಾ ಇರಲಿಲ್ಲ, ಆದರೆ ನಾನು ಹೆದರಿಸಿದೆ, ವ್ಯಾಪಾರಕ್ಕೆ ಪೆಟ್ಟು ಕೊಡ್ತೀನಿ, ಬಿಸ್ನೆಸ್ ಮಾಡಲ್ಲ ನಿಮ್ಮ ಜೊತೆ ಅಂತ ಹೇಳಿದೆ, ಆಗ ಒಪ್ಕೊಂಡ್ರು ಅಂತ. ಆಗಲೂ ಮೋದಿ ಕಡೆಯಿಂದ ಸೈಲೆನ್ಸ್, ಯಾವ ಪ್ರತಿಕ್ರಿಯೆನೂ ಇಲ್ಲ. ಅದೇ ರೀತಿಯಾಗಿ ದಿನ ಬೆಳಗಾದರೆ ನಾವೇ ಮಾಡಿಸಿದ್ದು, ನಾವೇ ಮಾಡಿಸಿದ್ದು ಯುದ್ಧ ವಿರಾಮ ಅಂತ ಹೇಳ್ತಾನೆ ಇದ್ರು. ಅದಕ್ಕೆ ಯಾವ ಪ್ರತಿಕ್ರಿಯೆ ಭಾರತದ ಕಡೆಯಿಂದ ದೇಶವನ್ನು ಉದ್ದೇಶಿಸಿ ಪ್ರಧಾನಿ ಭಾಷಣ ಮಾಡಿದಾಗಲೂ ಬರಲಿಲ್ಲ, ಅಮೆರಿಕ ಹೆಸರೇ ಬರಲಿಲ್ಲ. ಯುದ್ಧ ವಿರಾಮದ ನಂತರ ನರೇಂದ್ರ ಮೋದಿಯವರು 8 ಗಂಟೆಗೆ ಟಿವಿಯಲ್ಲಿ ಬಂದು ಭಾಷಣ ಮಾಡಿದ್ರಲ್ಲ, ಏನಿಲ್ಲ, ವಾರ್ತೆ ಓದ್ದಂಗೆ ಓದ್ಬಿಟ್ಟು ಹೋದರು. ಆದರೆ ಅಮೆರಿಕದ ವಿಚಾರ ಬರಲಿಲ್ಲ, ಟ್ರಂಪ್ ವಿಚಾರ ಬರಲಿಲ್ಲ, ಏನೂ ಬರಲಿಲ್ಲ. ಇವತ್ತು ಕಂಗನಾ ರಾನೌತ್ ಒಂದು ಏನು ಆ್ಯಪಲ್ ಕಂಪನಿಗೆ ಒಂದು ರೀತಿ ಬೆದರಿಕೆ ಹಾಕಿದಂತಹ ಟ್ರಂಪ್, ಆ್ಯಪಲ್ ಅವರು ಯಾಕೆ ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದಾರೆ, ಅಲ್ಲಿ ಮಾಡಬಾರ್ದು ಅಂತ ಹೇಳಿದ್ದಕ್ಕೆ ಕಂಗನಾ ರಾನೌತ್ ಸಿಟ್ಟಾಗಿ, ಮೋದಿ ಭಕ್ತಿ ಅಲ್ವಾ, ಯಾವುದೋ ಜೋಶಲ್ಲಿ ಒಂದು ಟ್ವೀಟ್ ಮಾಡಿಬಿಟ್ರು. ಮೋದಿಗಿಂತ ಟ್ರಂಪ್ಗಿಂತ ಮೋದಿ ಸೂಪರ್ ಮ್ಯಾನ್, ಟ್ರಂಪ್ ಏನು ಹೇಳೋದು ಹಂಗೆ ಹಿಂಗೆ ಅಂತೆಲ್ಲ ಮಾಡಿದ್ರು. ಟ್ರಂಪ್ಗೆ ಹೊಟ್ಟೆ ಉರಿ ಮೋದಿನ ನೋಡಿ, ಹಾಗಾಗಿ ಹಿಂಗೆ ಮಾಡ್ತಿರೋದು ಅಂತ. ದಿಢೀರಂತ ಅದೇ ಕಂಗನಾ ಸ್ವಲ್ಪ ಹೊತ್ತಾದ್ಮೇಲೆ ಆ ಟ್ವೀಟ್ ಡಿಲೀಟ್ ಮಾಡಿ ಇನ್ನೊಂದು ಟ್ವೀಟ್ ಹಾಕ್ತಾರೆ, ನಾನು ಬುದ್ಧಿ ಇಲ್ಲದೆ ಏನೋ ಒಂದು ಹಾಕ್ಬಿಟ್ಟಿದ್ದೀನಿ, ವೈಯಕ್ತಿಕ ಅಭಿಪ್ರಾಯ, ನಾನು ರಿಗ್ರೆಟ್ ಮಾಡ್ತೀನಿ, ವಿಷಾದಿಸ್ತೀನಿ, ಅದನ್ನು ಡಿಲೀಟ್ ಮಾಡಿಬಿಟ್ಟು ಅಂತ JP Nadda ಸಾಹೇಬರು ಹೇಳಿದ್ರು, ನಾನು ಡಿಲೀಟ್ ಮಾಡಿದ್ದೀನಿ ಅಂತ ಅವ್ರು ಹಾಕೊಳ್ತಾರೆ. ಹಾಗಾದರೆ ಇಷ್ಟು ಭಯ ಟ್ರಂಪ್ ಕುರಿತಾಗಿ ಮೋದಿ ಅವರಿಗೆ ಯಾಕೆ? ಅದರ ಹಿಂದಿನ ಕಾರಣಗಳೇನು ಅಂದರೆ 2 ಕಾರಣಗಳು ಎದ್ದು ಕಾಣ್ತವೆ. ಮೊದಲನೇ ಕಾರಣ ಯಾರು ಬೇಕಾದರೂ ಊಹೆ ಮಾಡ್ಬೋದು, ಅಂಬಾನಿ ಅದಾನಿಯ ಬಿಸ್ನೆಸ್. ಏನಾದರೂ ಮೋದಿ ಟ್ರಂಪ್ ವಿರುದ್ಧ ಏನಾದರೂ ಮಾತಾಡ್ಬಿಟ್ರೆ, ಟ್ರಂಪ್ ಆ ಕಡೆಯಿಂದ ಮೊದಲೇ ಹುಚ್ಚುಚ್ಚು ಘೋಷಣೆ ಮಾಡುವಂತಹ ಟ್ರಂಪ್ ದಿಢೀರಂತ ಏನೋ ಒಂದು ಮಾಡಿ ಆ ಬಿಸ್ನೆಸ್ಗಳಿಗೆ ಮಣ್ಣು ಹಾಕಿದ್ರೆ, ಇವರಿಬ್ಬರು ಬಿಸ್ನೆಸ್ ಅಮೇರಿಕಾದಲ್ಲಿರೋದು. ಆಲ್ರೆಡಿ ಅದಾನಿಯ ಮೇಲೆ ಕೇಸುಗಳಿದ್ದಾವೆ, ಅರೆಸ್ಟ್ ವಾರೆಂಟ್ ಇದೆ, ಅದನ್ನು 6 ತಿಂಗಳವರೆಗೆ ಈಗ ಅಮಾನತಿನಲ್ಲಿಟ್ಟಿದ್ದಾರೆ, ಅದಕ್ಕೆ ಮತ್ತೆ ಆಕ್ಟಿವೇಟ್ ಕೊಡೋದು, ಇನ್ನೇನೋ ಹೊಸದಾಗಿ ಏನೋ ಮಾಡೋದು, ಅದಾನಿ ಅಂಬಾನಿ ಬಿಸ್ನೆಸ್ಗೆ ಪೆಟ್ಟಾಗ್ಬಿಟ್ರೆ ಅನ್ನೋದು ಮೋದಿಗೆ ಭಯ. ಹಾಗಾಗಿ ಟ್ರಂಪ್ಗೆ ಸಿಟ್ಟು ಬರದ ಹಾಗೆ ಟ್ರಂಪ್ ಏನು ಹೇಳಿದ್ರು ಪರವಾಗಿಲ್ಲ, ದೇಶಕ್ಕೆ ಏನು ಎಫೆಕ್ಟ್ ಆದರೂ ಪರವಾಗಿಲ್ಲ, ದೇಶದ ಸಾರ್ವಭೌಮತ್ವದ ಬಗ್ಗೆನೇ ಅವ್ರು ಮಾತಾಡಿದ್ರು ಪರವಾಗಿಲ್ಲ, ದೇಶವನ್ನು ಪಕ್ಕಕ್ಕಿಟ್ಟು ನೋಡೋಣ, ಫಸ್ಟು ಅದಾನಿ ಅಂಬಾನಿ ನೋಡಬೇಕು, ಅದು ನನ್ನ ಆದ್ಯ ಕರ್ತವ್ಯ ಅನ್ನೋದು ಮೋದಿಯವರ ಮನಸ್ಥಿತಿ. ಸೊ ಮೊದಲನೇ ರೀಸನ್ ಅವರಿಬ್ಬರ ಬಿಸ್ನೆಸ್ಗಳನ್ನು ಕಾಪಾಡೋದು. ಎರಡನೇ ರೀಸನ್ ವೆರಿ ಫನ್ನಿ ರೀಸನ್, ಆದರೆ ರಿಯಲಿಸ್ಟಿಕ್ ರೀಸನ್. ಮೋದಿ ಟ್ರಂಪ್ಗೆ ಹೆದರ್ತಾ ಇರೋದಕ್ಕೆ ಹೆದರಿಕೆಯೇ ಕಾರಣ. ಏನು ಹೆದರಿಕೆ ಅಂದರೆ, ನಾವೇನಾದರೂ ಮೋದಿಗೆ ಪ್ರತ್ಯುತ್ತರ ಕೊಟ್ಟರೆ, ಅಥವಾ ಸಾರಿ ಮೋದಿ ಕಡೆಯಿಂದ ಅಥವಾ BJP ಕಡೆಯಿಂದ ಇಂಡಿಯನ್ ಗೌರ್ಮೆಂಟ್ ಕಡೆಯಿಂದ ಟ್ರಂಪ್ಗೆ ಪ್ರತ್ಯುತ್ತರ ಕೊಟ್ಟರೆ, ಟ್ರಂಪು ಮೊದಲೇ ಮೆಂಟ್ಲ್ ಗಿರಾಕಿ, ಇದ್ದಕ್ಕಿದ್ದ ಹಾಗೆ ಮೋದಿಯ ಕುರಿತಾಗಿ ಏನಾದರೂ ಕೆಟ್ಟ ಕೆಟ್ಟದ ಕಮೆಂಟ್ ಹೊಡೆದ್ರು ಹೊಡೆದು ಬಿಡ್ತಾರೆ. Trump is capable of doing that. ಇದ್ದಕ್ಕಿದ್ದ ಹಾಗೆ ಮೋದಿ ಬಗ್ಗೆ, BJP ಬಗ್ಗೆ ಅಥವಾ ಗೌರ್ಮೆಂಟ್ ಬಗ್ಗೆ ಏನಾದರೂ ಕೆಟ್ಟ ಕಮೆಂಟನ್ನು ಟ್ವೀಟ್ ಮಾಡೋದು, ಬಾಯಲ್ಲೇ ಹೇಳ್ಬಿಡೋದು. ಆ ವ್ಯಕ್ತಿ ಏನು ಯಾರಿಗೂ ತಲೆ ಕೆಡ್ಸ್ಕೊಳ್ಳಲ್ಲ, ಬಾಯಿಗೆ ಬಂದಿದ್ದು ಹೇಳ್ತಾ ಇರೋದು ಟ್ರಂಪು. ಹೇಳ್ಬಿಟ್ರೆ ಮೋದಿ ಇಮೇಜ್ ಏನಾಗೋದು? ಆ ಭಯಕ್ಕೆ BJP ಮತ್ತು ಮೋದಿ ನಿರ್ಧಾರ ಮಾಡಿದರೆ ಟ್ರಂಪ್ಗೆ ಪ್ರತ್ಯುತ್ತರ ಕೊಡೋದೇ ಬೇಡ, ದೇಶಕ್ಕೆ ತಾನೇ ಏನಾದರೂ ಅನ್ಕೊಳ್ಳಿ, ಮೋದಿಗೆ ಅನ್ನಬಾರದು. ಮೋದಿಗೆ ಅನ್ನುವಂತಹ ಸನ್ನಿವೇಶನ ಯಾರೂ ನಿರ್ಮಾಣ ಮಾಡಬಾರ್ದು. ಕಂಗನಾನ ಅದಕ್ಕೆ ಡಿಲೀಟ್ ಮಾಡಿಸಿದ್ದು. ದಿಢೀರಂತ ಟ್ರಂಪ್ ಏನಾದರೂ ಮೋದಿನ ಏನಾದರೂ ಒಂದು ಪದ ಬಳಸಿನೋ ಇನ್ನೇನೋ ಹೇಳೋ ಅಂಥವನು ಇಂಥವನು ಅಂದ್ಬಿಟ್ರೆ ಏನು ಗತಿ, ಮೋದಿನ ಅಂದ್ಬಿಟ್ರೆ. ಹಾಗಾಗಿ ತೆಪ್ಪಗಿದ್ದಾರೆ BJP, Narendra Modi, ಇಡೀ ಸರ್ಕಾರ. ಟ್ರಂಪ್ ಏನಾದರೂ ಮಾತಾಡ್ಕೊಳ್ಳಿ, ಏನಾದರೂ ಹೇಳ್ಕೊಳ್ಳಿ, ಸೈಲೆಂಟಾಗಿರ್ತಾರೆ. ಸೊ ಇದೆರಡು ಮುಖ್ಯವಾದ ಕಾರಣಗಳು ನನಗೆ ಕಂಡು ಬರ್ತಾ ಇರೋದು. ನಿಮಗೆ ಬೇರೆ ಏನಾದರೂ ಕಾರಣ ಕಂಡು ಬಂದರೆ ದಯವಿಟ್ಟು ಕಾಮೆಂಟಲ್ಲಿ ಹಾಕಿ. ಮತ್ತು ಈ ವಿಡಿಯೋ ಕುರಿತಾಗಿ, ಈ ಚಾನಲ್ ಕುರಿತಾಗಿ ತಮ್ಮ ಕಮೆಂಟ್ಗಳು ಒಳ್ಳೆಯದು ಕೆಟ್ಟದ್ದು ಏನು ಬೇಕಾದ್ರೂ ಹಾಕಿ. ಮೋದಿ ಭಕ್ತರು ಬೇಕಾದರೆ ಏನು ಹೊಲಿಸ್ಬೇಕಾದ್ರೂ ತಂದು ಹಾಕಿ. ನಾವು ಸ್ವೀಕರಿಸಿದ್ರೆ ನಮ್ಮದು, ಇಲ್ಲಾಂದರೆ ಅದೇ ನಿಮಗೆ ವಾಪಸ್ಸು ಅದೇ ಬರುತ್ತೆ ನಿಮಗೆ. ಆ ಫಿಲಾಸಫಿ ಇಟ್ಕೊಂಡೇ ನಾನು ಮಾತಾಡೋದು. ಹಾಗಾಗಿ ನೀವು ಏನು ಬೇಕಾದ್ರೂ ಹಾಕೋಬೋದು, ಆದರೆ ಹಾಕಿ, ಕಮೆಂಟ್ಗಳನ್ನು ಹಾಕಿ. ಬೇರೆ ಏನಾದರೂ ಕಾರಣ ಇರ್ಬೋದಾ, ಕಮೆಂಟ್ ಹಾಕಿ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗೆ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.